ಹಾಯ್ ಹಲೋ ಎಲ್ಲರಿಗೂ ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬಹಳ ಹೆಲ್ದಿಯಾಗಿ ಬಹಳ ಸಿಂಪಲ್ಲಾಗಿ ಮಾಡಿಕೊಳ್ಳುವಂತಹ ಅಷ್ಟ ರುಚಿಕರವಾಗಿಯೂ ಇರುವಂತಹ ಗೆಣಸಿನಕಾಯಿ ಹೋಳಿಗೆಯನ್ನು ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಮೂರು ಗೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ. ತೂಕದ ಅಳತೆಯೊಳಗೆ ನೋಡಬೇಕಾದ್ರೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಗೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ. ಹಂಗೆ ಸಾಫ್ಟಾಗಿ ಹದವಾಗಿ ಹೋಳಿಗೆಗೆ ಯಾವ ಥರ ಬೇಕು ಆ ಥರ ಇಲ್ಲೇ ಗೋಧಿ ಹಿಟ್ಟನ್ನು ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಗೋಧಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟನ್ನು ಕಲಸ್ಕೊಂಡು ಹೋಳಿಗೆಯನ್ನು ಮಾಡಬಹುದು. ಆಗಲೇ ಈ ಥರ ಸಾಫ್ಟ್ ಆಗೋ ಹಂಗೆ ಚೆನ್ನಾಗೆ ಗೋಧಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ನಾ ಇಲ್ಲೇ ಅರ್ಧ ಕೆ ಜಿ ಆಗುವಷ್ಟು ಗೆಣಸಿಗೆ ಹತ್ರ ಅರ್ಧ ಅಂದ್ರೆ ಟೂ ಫಿಫ್ಟಿ ಗ್ರಾಮ್ಸ್ ಅಥವಾ ಎರಡು ನೂರ ಐವತ್ತು ಗ್ರಾಮ್ ಆಗುವಷ್ಟು ಅಂದಾಜಾಗಿ ಬೆಲ್ಲ ತೊಗೊಂಡಿದ್ದೀನಿ. ಒಂದೊಂದು ಬೆಲ್ಲ ಅತಿ sweet ಇರ್ತೈತಿ. ನಿಮಗೆ ಬೆಲ್ಲ ಎಷ್ಟು ಬೇಕು ನೋಡ್ಕೊಂಡು ಅವಶ್ಯಕತೆ ತಕ್ಕಂಗೆ ಬೆಲ್ಲವನ್ನು ಬಳಸ್ಕೋಬೇಕು. ಒಂದು ಐದು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಣ ಶುಂಠಿ ಪುಡಿ, ಇಲ್ಲೇ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಮಾಡೋದಕ್ಕೆ ನಾವು ತೊಗೊಂಡಿರುವಂಥ ಅರ್ಧ ಕೆ ಜಿ ಗೆಣಸನ್ನು ಕುಕ್ಕರ್ನ ಹಾಕ್ಕೊಂಡು ಕರೆಕ್ಟಾಗಿ ಒಂದೇ ವಿಸಿಲ್ ಆಗೋವರೆಗೂ ಅಷ್ಟೇ ಕೂಗಿಸ್ಕೊಂಡು ಈ ಥರ ಸಿಪ್ಪೆಯನ್ನು ಸುಲಿದಿಟ್ಕೋಬೇಕು. ಗೆಣಸಿನ್ಕಾಯಿ ಅತಿಯಾಗಿ ಕುದಿಸ್ಕೊಂಡು ಮೆತ್ತಗೆ ಮಾಡ್ಕೊಂಡ್ರೆ ಹೋಳಿಗೆ ಸರಿಯಾಗಿ ಬರೋದಿಲ್ಲ. ಕರೆಕ್ಟಾಗಿ ಒಂದೇ ವಿಸಿಲನ್ನು ಕುದಿಸ್ಕೊಂಡ್ರೆ ನಡಿತೈತಿ. ನಿಮಗೆ ಒಂದು ವಿಸಿಲೊಳಗೆ ಗೊತ್ತಾಗಲಿಲ್ಲ ಅತಿ ಆಗ್ತತಿ ಅನ್ಸಿತ್ತಂದ್ರೆ ನೀವು ಡೈರೆಕ್ಟಾಗಿ ಹೊರಗಡೆನ ಒಂದು ಸ್ವಲ್ಪ ಇನ್ನೂ ಕುದಿಯೋದಕ್ಕೆ ಟೈಮ್ ಐತಿ, ಎಪ್ಪತ್ತೈದು ಭಾಗ ಅಷ್ಟೇ ಕುದಿಸ್ಕೊಂಡು ಎಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಕುದ್ದಿರಬೇಕದು. ಅಷ್ಟು ಕುದಿಸ್ಕೊಂಡು ಈ ಥರ ತುರ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಹಂಗೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ರು ನಡಿತೈತಿ. ಆದ್ರೆ ತುರಿಯೋದ್ರಿಂದ ಗಂಟದು ಏನೂ ಉಳಿಯಂಗಿಲ್ಲ. ಅದಕ್ಕೊಂದು ಸ್ವಲ್ಪ ತುರ್ಕೊಂಡಿದ್ದೀನಿ. ಹಂಗೆ ಒಂದು ಪ್ಯಾನನ್ನು ತೊಗೊಂಡು ನಾವು ತೊಗೊಂಡಿರುವಂಥ ಬೆಲ್ಲನ ನಿಮಗೆ ಎಷ್ಟು ಸಿಹಿ ಬೇಕು ನೋಡ್ಕೊಂಡು ಸಿಹಿಗೆ ಅನುಗುಣವಾಗಿ ಬೆಲ್ಲ ತೊಗೋಬೇಕು. ಒಂದು ಪ್ಯಾನ್ ಒಳಗೆ ಹಾಕ್ಕೊಂಡಿದ್ದೀನಿ. ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಈ ಬೆಲ್ಲನ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಹಂಗೆ ಇದಕ್ಕೆ ಒಂದು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಈಗ ಬೆಲ್ಲ ಕಂಪ್ಲೀಟಾಗಿ ಕರಗಿ ಈ ಥರ ನೀರು ನೀರಾಗಬೇಕು. ಇದಕ್ಕೆ ಒಟ್ಟು ನೀರನ್ನು ಸೇರಿಸ್ಕೊಂಡಿಲ್ಲ. ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಆಮೇಲೆ ತುರಿದಿಟ್ಕೊಂಡಿರುವಂಥ ಗೆಣಸನ್ನು ಈ ಬೆಲ್ಲಕ್ಕೆ ಸೇರಿಸ್ಕೋಬೇಕು. ಗೆಣಸನ್ನು ನೀವು ಈ ಥರ ತುರಿದನ್ನು ಸೇರಿಸ್ಕೋಬಹುದು. ಈ ಥರ ಮಾಡಿದ್ರೆ ಒಂದು ಸ್ವಲ್ಪ ಗಂಟು ಗಂಟಾಗಿ ಉಳಿಯಂಗಿಲ್ಲ ಗೆಣಸು. ಅದಕ್ಕೆ ಒಂದು ಸ್ವಲ್ಪ ಈ ಥರ ತುರಿದ ಬೆಲ್ಲದೊಳಗೆ ಸೇರಿಸ್ಕೊಂಡ ಒಂದು ಐದರಿಂದ ಏಳು ನಿಮಿಷ ಚೆನ್ನಾಗೆ ಕುದಿಸ್ಕೋಬೇಕು. ಅದು ಎಷ್ಟು ಚಂದ ಕುದೀತೈತಲ್ಲ ಅಷ್ಟು ಚಂದ ಹದವಾಗಿ ಈ ಥರ ಹೂರ್ಣ ಬರ್ತೈತಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಕರೆಕ್ಟ್ ಅಳತೆಯೊಳಗೆ ಬೆಲ್ಲದ ಪ್ರಮಾಣನೂ ಐತಿ, ಹಂಗೆ ಕರೆಕ್ಟಾಗಿ ಹದವಾಗಿನೂ ಕುದ್ದ ಈ ಥರ ಹೂರ್ಣ ರೆಡಿ ಆಗೈತಿ.
ನಿಮ್ಗೆ ಇಷ್ಟ ಆದ್ರೆ ಹೂರಣ ರೆಡಿ ಆಯಿತು. ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಾವು ತೊಗೊಂಡಿರುವಂಥ ಏಲಕ್ಕಿಯನ್ನು ಪುಡಿ ಮಾಡಿ ಈ ಥರ ಸೇರಿಸ್ಕೊಂಡಿದ್ದೀನಿ. ನೀವು ಏಲಕ್ಕಿ ಅಷ್ಟೇ ಹಾಕ್ಕೊಂಡು holige ಮಾಡಿದ್ರು ನಡಿತೈತಿ, ಇಲ್ಲ ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಶುಂಠಿ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ ನಾ ಇಲ್ಲೇ. ಇದು ಒಣ ಶುಂಠಿ ಪುಡಿ ಐತಿ, ಅದನ್ನು ಸೇರಿಸ್ಕೊಂಡ್ರು ಕೂಡ ಏಲಕ್ಕಿ ಮತ್ತು ಶುಂಠಿಯಿಂದ ಭಾಳ ಮಸ್ತಾಗಿರುವಂಥ ಫ್ಲೇವರ ಗೆಣಸಿನ್ಕಾಯಿ holige ಬರ್ತೈತಿ. ಅದಕ್ಕೆ ಎಲ್ಲನೂ ಒಂದು ಸ್ವಲ್ಪ ಹಾಕ್ಕೊಂಡು ಎಲ್ಲ ಕಡೆಯೂ ಕುಡ್ಕೊಳ್ಳೋ ಹಂಗೆ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಂಗೆ ನಾವು ಮಾಡಿ ಇಟ್ಕೊಂಡಿರುವಂಥ ಹೂರಣ ಒಂದು ಐದು ನಿಮಿಷ ಬಿಡಬೇಕು, ಒಂದು ಸ್ವಲ್ಪ ತಂಪಾಗಬೇಕದು. ಈಗ ಕಂಪ್ಲೀಟಾಗಿ ತಂಪಾಗೈತಿ. ಇನ್ನು holige ಮಾಡೋದಕ್ಕೆ ನಾ ಇಲ್ಲೇ ಕಲಸಿಟ್ಕೊಂಡಿರುವಂಥ ನಾದಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡು ಈ ಥರ ಚಂದಂಗೆ ಒಂದು ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡ್ಕೊಂಡು ಈ ಥರ ಬಟ್ಟಲು ಥರ ಮಾಡ್ಕೋಬೇಕು. ಈ ಥರ ಒಂದು ಸ್ವಲ್ಪ ಪ್ಲೇನಾಗಿ ಮಾಡಿಟ್ಕೊಂಡ್ರೆ ನಾವು ಮಾಡಿಟ್ಕೊಂಡಿರುವಂಥ ಹೂರ್ಣನ ಸರಿಯಾಗಿ ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಈ ಥರ ಒಳಗೆ ತುಂಬ್ಕೊಂಡು ಚೆನ್ನಾಗಿ ಉಳ್ಳಿ ಮಾಡ್ಕೋಬೇಕು. ಇದನ್ನು ಈ ಥರ ಕೈಯಾಗ ಮಾಡಕ್ಕೆ ಒಬ್ಬೊಬ್ರಿಗೆ ಗೊತ್ತಾಗಲಿಲ್ಲ ಅಂದ್ರೆ ನೀವು ಒಂದು ಸ್ವಲ್ಪ ಮೊದಲಿಗೆ ತೊಗೊಂಡಿರುವಂಥ ಉಳ್ಳಿಯನ್ನು ಲಟ್ಟಿಸ್ಕೊಂಡು ಈ ಥರ ಹೂರಣ ಹಾಕ್ಕೊಂಡು ಫಿಲ್ ಮಾಡ್ಕೊಂಡು ಚೆನ್ನಾಗೆ ಈ ಥರ ಅದನ್ನ ಕ್ಲೋಸ್ ಮಾಡ್ಕೊತ ಬರಬೇಕು. ಇದನ್ನು ತುಂಬಿ ಮ್ಯಾಗಿರುವಂಥ ಭಾಳ ಇತ್ತು ಹಿಟ್ಟಂದ್ರೆ ಒಂದು ಸ್ವಲ್ಪ ತೆಗಿಬೇಕು, ಒಂದು ಸ್ವಲ್ಪ ಇದ್ರೆ ಅಲ್ಲೇ ಅಂಟಿಸಿದ್ರು ನಡಿತೈತಿ. ನಾ ಹಿಟ್ಟು ತೊಗೊಂಡಿದ್ದು ಭಾಳ ಅನ್ಸಿದ್ದಕ್ಕೆ ಈ ಥರ ತೆಗೆದ ಚೆನ್ನಾಗೆ ಈ ಥರ ರೌಂಡಾಗಿ ಮಾಡ್ಕೊಂಡು ಉಳ್ಳಿ ಮಾಡ್ಕೊಂಡಿದ್ದೀನಿ. ನಾವು ತೊಗೊಂಡಿರುವಂಥ ಹೂರ್ಣನ ಹಿಡಿಯೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಈ ಥರ ಉಳ್ಳಿ ಮಾಡ್ಕೊಂಡ್ರೆ ಭಾಳ ಚೆಂದಾಗಿ ಉಳ್ಳಿ ಬರ್ತೈತಿ. ಒಂದು ಸ್ವಲ್ಪ ಹಿಟ್ಟಾಗಲಿ ಹೂರಣ ಆಗಲಿ ಕೈಗೆ ಅಂಟ್ಕೊಳ್ಳೋದಿಲ್ಲ. ಅದಕ್ಕೊಂದು ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಮಾಡಬೇಕು. ಹಂಗೆ ನಾನು ತೊಗೊಂಡಿರುವಂಥ ಉಳ್ಳಿಯನ್ನು ಅಕ್ಕಿ ಹಿಟ್ಟಿನಾಗ ಅದ್ಕೊಂಡು ಈ ಥರ ಲಟ್ಟಿಸ್ಕೊಂಡಿದ್ದೀನಿ ನಾನು. ನಾ ಇಲ್ಲೇ ಅಕ್ಕಿ ಹಿಟ್ಟಿನಾಗ ಅದ್ಕೊಂಡನ ಮೊದಲಿಂದ ನಮ್ಮ ಮನ್ಯಾಗ ಅಕ್ಕಿ ಹಿಟ್ಟನ್ನು ಅದ್ಕೊಂಡನ ಗೆಣಸಿನ್ಕಾಯಿ holige ಮಾಡ್ತೇವೆ. ನಿಮ್ಗೆ ಬೇಕಾದ್ರೆ ಗೋಧಿ ಹಿಟ್ಟಿನೊಳಗೆ ಅದ್ಕೊಂಡು ಮಾಡ್ಕೋಬಹುದು, ಡೈರೆಕ್ಟಾಗಿ ಎಣ್ಣೆ ಹಚ್ಚಿನೂ ಮಾಡ್ಕೋಬಹುದು, ಬರೀ ಎಣ್ಣೆ ಅಷ್ಟು ಹಚ್ಕೊಂಡು ಹಿಟ್ಟು ಹಚ್ಚಲಾರ್ದನ. ಹಂಗೆ ಈಗ ಒಂದು ಸೈಡ ತವಾನು ಕಾದತಿ. ಕಾದಿರೋ ತವೆ ಒಳಗೆ ನಾವು ಮಾಡಿ ಲಟ್ಟಿಸಿ ಇಟ್ಕೊಂಡಿರುವಂತಹ holigeಯನ್ನು ಸೇರಿಸ್ಕೋಬೇಕು. ಒಂದು ಸೈಡ ಚೆನ್ನಾಗಿ ಬೇಯಬೇಕು. ಒಂದು ಸ್ವಲ್ಪ ಸಣ್ಣ ಸಣ್ಣ ಗುಳ್ಳಿ ಬರೋಕೆ ಸ್ಟಾರ್ಟ್ ಆದ್ರೆ ಅದು ಬೇಯ್ದಿರ್ತೈತಿ. ಅದು ಬೆಂದಿರೋದನ್ನು ಈ ಸಲ ಹೊಳಸಿ ಹಾಕಿದ ಕೂಡಲೇ ನಮ್ಮ holige ಎಷ್ಟು ಚಂದ ಉಬ್ಬಾಕೆ ಸ್ಟಾರ್ಟ್ ಆಯಿತು ನೋಡ್ತಿರ್ಬೋದು ನೀವು. ಈಗ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ ನಾ ಇಲ್ಲೇ. ನೀವು ಎಣ್ಣೆ ಬದಲಿಗೆ ತುಪ್ಪ ಹಚ್ಕೊಂಡ್ರು ನಡಿತೈತಿ. ಹಂಗೆ ಎಣ್ಣೆ ಹಚ್ಚಿ ಲಟ್ಟಿಸಿ ಮಾಡಿದ್ರೆ ಎಣ್ಣೆ ಹಚ್ಕೊಳ್ಳೋ ಅವಶ್ಯಕತೆ ಏನೇ ಇಲ್ಲ. ನಾ ಇಲ್ಲೇ ಹಿಟ್ಟು ಹಚ್ಚಿ ಲಟ್ಟಿಸಿ ಮಾಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ಥರ ಎಲ್ಲ ಕಡೆಯೂ ಎಣ್ಣೆಯನ್ನು ಸವರ್ಕೋಬೇಕು. ಇದು ಬೇಯಿಸೋ ಮುಂದೆ ಗ್ಯಾಸನ್ನು ಒಂದು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಚೆಂದಂಗೆ ಹದವಾಗಿ ಬೇಯಿಸ್ಕೊಂಡ್ರೆ holige ಪಟಾಪಟ್ ಅಂತ ರೆಡಿ ಆಗ್ತತಿ.
ಗೆಣಸಿನ್ಕಾಯಿ holige ಮಾಡ್ಕೊಳ್ಳೋದು ಭಾಳ ಸುಲಭನೂ ಐತಿ, ಹಂಗೆ ಆರೋಗ್ಯಕ್ಕೂ ಭಾಳ ಒಳ್ಳೆಯ ರೀತಿಯಿಂದ ಸಿಗ್ತೈತಿ. ಇದು ಸೀಸ್ನಲ್ ಆಗಿ ಚಳಿಗಾಲಕ್ಕಾಗಿನೇ ವಿಶೇಷವಾಗಿ ಸಿಗೋದ್ರಿಂದ ಈ ಥರ ಹೋಳಿಗೆಯನ್ನು ಮಾಡ್ಕೊಂಡು ಸ್ವೀಟಾಗಿ ತಿಂದು ಎಂಜಾಯ್ ಮಾಡಬಹುದು. ಈ recipe ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಂಡು ಹಂಗೆ ಸಬ್ಸ್ಕ್ರೈಬ್ನು ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.